ಮುಖ್ಯಮಂತ್ರಿಗಳಿಂದ ಎಎಸ್ಪಿಗೆ ಅವಮಾನ ಆರೋಪ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಿಂದ ಸ್ವಯಂ ನಿವೃತ್ತಿಗೆ ಪತ್ರವನ್ನ ಬರೆಯಲಾಗಿದೆ. ಮುಖ್ಯಮಂತ್ರಿಗಳಿಂದ ಎಎಸ್ಪಿಗೆ ಅವಮಾನವನ್ನ ಮಾಡಿರ್ತಕ್ಕಂತಹ ಆರೋಪ ಏನಿತ್ತು, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸ್ ಇಲಾಖೆಯಿಂದ ಸ್ವಯಂ ನಿವೃತ್ತಿಗೆ ಪತ್ರವನ್ನ ಬರೆದಿದ್ದಾರೆ. ಧಾರವಾಡ ASP Narayana Bharamani ಅದರ ಲೆಟರ್ ಅನ್ನ ಬರೆದಿದ್ದಾರೆ. ಗೃಹ ಇಲಾಖೆಗೆ ಪತ್ರವನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯರಿಂದ ಅವಮಾನಕ್ಕೆ ಒಳಗಾಗಿದ್ದಂತಹ ಭರಮನಿಯವರು ಬೆಳಗಾವಿಯ ಕಾರ್ಯಕ್ರಮದ ವೇಳೆ ಘಟನೆ ನಡೆದಿತ್ತು. ಸಿಎಂ ಸಮಾರಂಭದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು ಬಿಜೆಪಿಯ ಕೆಲವು ಕಾರ್ಯಕರ್ತೆಯರು. ಅಂದ್ರೆ ಕಾರ್ಯಕ್ರಮಕ್ಕೆ ಬಿಜೆಪಿಯ ಕಾರ್ಯಕರ್ತರು ಏಕಾಏಕಿ ನುಗ್ಗುತ್ತಾರೆ. ಈ ವೇಳೆ ಸಿಎಂ ಸಿದ್ದರಾಮಯ್ಯರಿಂದ ಬೆದರಿಕೆಯನ್ನ ಹಾಕಲಾಗತ್ತೆ. ಅಂದ್ರೆ ವೇದಿಕೆಗೆ ಕರೆದು ಭರಮನಿ ಮೇಲೆ ಕೈ ಎತ್ತಿದ್ರು ಸಿಎಂ ಸಿದ್ದರಾಮಯ್ಯ. ಇದೇ ಕಾರಣಕ್ಕೆ ಸ್ವಯಂ ನಿವೃತ್ತಿಗೆ ಇದೀಗ ಭರಮನಿ ಮುಂದಾಗಿರುವಂತದ್ದು. ಪೊಲೀಸ್ ಇಲಾಖೆಯಿಂದ ಸ್ವಯಂ ನಿವೃತ್ತಿಗೆ ಪತ್ರವನ್ನು ಬರೆದಿದ್ದಾರೆ. ಅಂದ್ರೆ ಗೃಹ ಇಲಾಖೆಗೆ ಪತ್ರವನ್ನ ಬರೆದು ASP ಭರಮನಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಕಾರ್ಯಕ್ರಮ ಒಂದು ನಡೆದಿತ್ತು. ಅಂದ್ರೆ ಕೇಂದ್ರ ಸರ್ಕಾರ ಅಗತ್ಯ ವಸ್ತುಗಳ ವಿರುದ್ಧವಾಗಿ ಬೆಲೆ ಹೆಚ್ಚಳವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ, ಹಾಗಾಗಿ ಅದನ್ನ ಖಂಡಿಸಿ ಪ್ರತಿಭಟನಾ ಸಮಾವೇಶವನ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಇವರಿಗೆ ಅವಮಾನ ಮಾಡಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಸ್ವಯಂ ನಿವೃತ್ತಿಗೆ ಇವರು ಪತ್ರವನ್ನ ಬರೆದಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗೂಟ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವಿಠಲ್, ನೀನು ಮುಖ್ಯಮಂತ್ರಿಗಳಿಂದ ಎಎಸ್ಪಿಗೆ ಅವಮಾನ ಆರೋಪ ಕೇಳಿ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸ್ವಯಂ ನಿವೃತ್ತಿಗೆ ಪತ್ರವನ್ನ ಬರೆಯಲಾಗಿದೆ. ಅಂದ್ರೆ ಗೃಹ ಇಲಾಖೆಗೆ ಪತ್ರವನ್ನ ಬರೆದು ASP ಭರಮನಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರಿಗೆ ಅವಮಾನವನ್ನ ಮಾಡಿದ್ದಾರೆ ಅಂತಕ್ಕಂತಹ ಆರೋಪ ಇದು. ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ದಿವ್ಯಶ್ರೀ, ಏನು ಬೆಳಗಾವಿಯಲ್ಲಿ ಮುಖ್ಯಮಂತ್ರಿಗಳು ಕಾರ್ಯಕ್ರಮದ ವೇದಿಕೆಯಲ್ಲಿ ಇವನು ASP Bharamani ಅವರಿಗೆ ಅವನು ಏನು ಅವಮಾನಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಸ್ವಯಂ ನಿವೃತ್ತಿಗೆ ಮುಂದಾಗಿರ್ತಕ್ಕಂಥ ASP Bharamani ಅವರ ಒಂದು ಪತ್ರ ಇದೀಗ Zee Kannada News ಗೆ ಲಭ್ಯವಾಗಿರುವಂತದ್ದು. ಆ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮುಂಭಾಗದಲ್ಲಿಯೇ ಕೂಡ ವೇದಿಕೆಯ ಮೇಲೆ ಕರೆದು ASP Bharamani ಅವರಿಗೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವಮಾನವನ್ನ ಮಾಡುತ್ತಾರೆ. ಅವಮಾನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಕೂಡ ಸಾಕಷ್ಟು ರೀತಿಯಲ್ಲಿ ಒಂದೂವರೆ ತಿಂಗಳಿಂದ ಒಂದು ಫೋನ್ ಕರೆಗಾಗಿ ಸಿಎಂ ಅವರೊಂದ ಒಂದು ಫೋನ್ ಕರೆ ಮಾಡಿ ಒಂದು ಫೋನ್ ಕರೆಗೆ ಅವರು ಭರಮನಿ ಅವರು ಕಾಯ್ತಾ ಇರ್ತಾರೆ. ಕಾಯ್ತಿರ್ತಾ ಅವರು ಒಂದು ಫೋನ್ ಕರೆಯನ್ನು ಸಹ ಬರೆದಂತ ಹಿನ್ನೆಲೆಯಲ್ಲಿ ಕೂಡ ಇದೀಗ ಅವರು ಸ್ವಯಂ ನಿವೃತ್ತಿಗೆ ಮುಂದಾಗಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಇದೀಗ ಪೊಲೀಸ್ ವಲಯದಲ್ಲಾಗಿರ್ಬೋದು ಮತ್ತು ರಾಜಕೀಯ ವಲಯದಲ್ಲಿ ಒಂದು ಭಾರಿ ಚರ್ಚೆಗೆ ಕಾರಣವಾಗಿರುವಂತದ್ದು. ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ಸಾಕಷ್ಟು ರೀತಿಯ ಅವಮಾನಕ್ಕೊಳಗಾದಂತಹ ಸಂದರ್ಭದಲ್ಲಿ ಭರಮನಿ ಅವರಿಗೆ ಮೇಲಿಂದ ಮೇಲೆ ಕುಟುಂಬಸ್ಥರಿಗೆ ಆಗಿರ್ಬೋದು ಮತ್ತು ಸಹೋದ್ಯೋಗಿಗಳಿಂದ ಫೋನ್ ಕರೆಯಿಂದ ನಾನು ಆಘಾತಕ್ಕೊಳಗಾಗಿದ್ದೆ, ಹೀಗಾಗಿ ನಾ ಈ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು ಪತ್ರದಲ್ಲಿ ತಿಳಿಸಿರುವಂತದ್ದು ಹಿನ್ನೆಲೆಯಲ್ಲಿ ಕೂಡ ಏನೇನು ತಮಗಾಗಿರ್ತಕ್ಕಂಥ ಅವಮಾನ ಮತ್ತು ಯಾವ ರೀತಿ ಅವರಿಗೆ ಫೋನ್ ಕರೆಗಳು ಬಂದವು ಅನ್ನುವಂತ ಒಂದು ಎಲ್ಲಾ ಒಂದು ವಿವರವಾದಂತಹ ವಿವರವಾದ ಮಾಹಿತಿಯನ್ನ ಅವರು ಏನು ಸ್ವಯಂ ನಿವೃತ್ತಿ ಪತ್ರದಲ್ಲಿ ತಿಳಿಸಿರುವಂತದ್ದು Divyadas.
Okay, thank you Vithal ನಿಮ್ಮೆಲ್ಲ ಮಾಹಿತಿಗಾಗಿ.